2 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಇಲ್ಲಿ ನೀರು ತುಂಬಲಿಕ್ಕೆ. ಇಲ್ಲಿ ಮೇಯ್ನಾಗಿ ನೀರು ತುಂಬಲಿಕ್ಕೆ ಕಾರಣ Kallapu ಯೂನಿಟ್ ಹಾಲ್ ಹತ್ತಿರ ಈ ನಮ್ಮ ಮಸೀದಿ ಎದುರುಗಡೆ 2 ಮೋರಿ ಉಂಟು.
ಕಲ್ಲಾಪು ಅಲ್ಲ?
ಮೋರಿಯಲ್ಲಿ ನೀರು ಸರಿಯಾಗಿ ಹರಿದು ಹೋಗುವುದಿಲ್ಲ. ಎಷ್ಟೋ ಸಲ ಜನಪ್ರತಿನಿಧಿಯವರಲ್ಲಿ ಕರೆದು ಹೇಳಿದೆವು, ಎಲ್ಲ ಆಫೀಸಲ್ಲಿ ಹೇಳಿದೆವು, ಪಂಚಾಯತಿಯಲ್ಲಿ ಹೇಳಿದೆವು, ಎಲ್ಲರೂ ಹೇಳಿದೆವು, ಯಾವುದಕ್ಕೂ ಅವರು ಗಮನ ಕೊಡುವುದಿಲ್ಲ. ಎಷ್ಟೋ ಸಲ ಹೀಗೆ ನೀರು ಬರುವಾಗ ನಾವು ಅವರನ್ನು ಕರೆದು ತೋರಿಸಿದೆವು. ನಾವು ಅದಕ್ಕೆ ಸರಿಯಾದ ಪರಿಹಾರ ಮಾಡ್ತೇವೆ ಹೇಳಿದರು. ಮೊನ್ನೆ ನಾವು ಮಾತಾಡುವಾಗ ಅದಕ್ಕೆ ಸರಿಯಾದ ಪರಿಹಾರ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ತಾನೆ ಹೇಳಿದ್ದಾರೆ. ಅದು ಇದುವರೆಗೆ ಯಾವುದೇ ಮಾಡಲಿಲ್ಲ. ಇದು ನೆರೆ ಬಂದ ನೀರಲ್ಲ, ಇಲ್ಲಿಯ ಮೇಲಿಂದ ಎಲ್ಲರಿಗಂದ್ರೆ ಚೆಂಬುಗುಡ್ಡೆಯಿಂದ ಮತ್ತು Kallapu ಪರಿಸರದಿಂದ ಎಲ್ಲ ನೀರು ಇಲ್ಲಿಗೆ ಬಂದು 2 ಮೋರಿಯಲ್ಲಿ ಪಾಸಾಗಬೇಕು. ಜುಮ್ಮಾ ಮಸೀದಿ ಎದುರು ಮೋರಿಯಲ್ಲಿ ಆ ಒಂದು ಮೋರಿ ಪೂರ್ಣವಾಗಿ ಮಣ್ಣು ತುಂಬಿದೆ, ಮತ್ತೊಂದು ಮೋರಿಯಲ್ಲಿ ಅರ್ಧ ಮಾತ್ರ ನೀರು ಹರಿಯುವುದು. ಈ ಮೋರಿ ಸರಿಯಾದರೆ, ಅಲ್ಲಿ ನೀರು ಸರಿಯಾಗಿ ಹರಿದು ಹೋದರೆ ಈ ಪರಿಸ್ಥಿತಿ ನಮಗೆ ಒಮ್ಮೆಲೂ ಬರಲಿಕ್ಕಿಲ್ಲ. ಇದಕ್ಕೆ ದಯಮಾಡಿ ನಮ್ಮ ಅದಕ್ಕೆ ಸಂಬಂಧಪಟ್ಟ ಕಾರ್ಯ ಆಫೀಸರು ಬಂದು ಅದಕ್ಕೆ ವ್ಯವಸ್ಥೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸುವೆ.
ಈಗ ನಿಮ್ಮ ಇದೆಲ್ಲ ಡ್ಯಾಮೇಜ್ ಆಗಿದೆ ಏನಾದರೂ ಇದು?
ತುಂಬ ಡ್ಯಾಮೇಜ್ ಆಗಿದೆ. ನಮ್ಮ ಈ ಗೋಡಂಬಿನ ಒಳಗೆ ನೀರು ಬಂದು ತುಂಬ ಸಾಮಾನು ಹೋಯಿತು.
ಎಷ್ಟು ಗಂಟೆ ಇದೆ ಇದು ನೀರು? ನಿನ್ನೆ ರಾತ್ರಿಯಿಂದ ಬರ್ತಾ
ನಿನ್ನೆ ರಾತ್ರಿ ಇಲ್ಲಿ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆದ್ದು 2 ಗಂಟೆಯಿಂದ.
2 ಗಂಟೆ.
2 ಗಂಟೆಯಿಂದ
ಈ ವರ್ಷ ವರ್ಷ ಈ ಥರ ಆಗುದಿಲ್ಲ ಇದೇ.
ಆಗ್ತದೆ. ಲಾಸ್ಟ್ ಟೈಮ್ ಒಮ್ಮೆ ಬಂದು ನಮ್ಮ ಇಲ್ಲಿಯ ಸಭಾಧ್ಯಕ್ಷರಾದ UT Khader ಬಂದು ನೋಡಿದ್ದಾರೆ. ಅವರು ಆಫೀಸ್ ಇಲ್ಲಿ ಪಂಚಾಯತ್ ಆಫೀಸನ್ನು ಕರೆದು ಹೇಳಿದ್ದಾರೆ ಬೇಕಾದ ವ್ಯವಸ್ಥೆ ಮಾಡಲಿಕ್ಕೆ. ಇದುವರೆಗೆ ಪಂಚಾಯತ್ ಆಫೀಸವರು ಯಾರೂ ಬರುವುದಿಲ್ಲ, ಎಲ್ಲ ಮಾಡ್ತಾನೆ ಹೇಳುವುದಲ್ಲದೆ ಯಾವ ವ್ಯವಸ್ಥೆಯಲ್ಲಿ ಮಾಡುವುದಿಲ್ಲ.
ನಿಮ್ಮ ಮನೆಯೆಲ್ಲ ಇದೆ ಅಲ್ಲ ಇಲ್ಲಿ ಎಲ್ಲ?
ಇಲ್ಲಿ ಮನೆಯೆಲ್ಲ ತುಂಬಿ ನೀರು ಹೋಗಿದಾಗಿದೆ ಎಷ್ಟೋ. ಇದು ಇವತ್ತು ಸುತ್ತಮುತ್ತ ನಮ್ಮ ಸೂಪರ್ ಮಾರ್ಕೆಟ್, ಅದೇ ಟೈಪ್ ನಮ್ಮ ಮನೆ ಸುತ್ತಮುತ್ತಲ ಮನೆ ತುಂಬ ಮನೆಗೆ ಹಾನಿಯಾಗಿದೆ. ಎಲ್ಲ ಮನೆಯೊಳಗೆ ನೀರು ಬಂದಿದೆ.
ನೆರೆ ಬಂದ ವಿಷಯ ಯಾರಿಗೂ ಗೊತ್ತಿಲ್ಲ.
ಎಷ್ಟು ಗಂಟೆಗೆ?
ಎಷ್ಟು ಸಾಧಾರಣ ಒಂದು 3:30 ಗಂಟೆಗೆ ಆಟೋಮೆಟಿಕ್ಕಾಗಿ ನೀರು ತುಂಬಿ ಆಗಿದೆ. ನಮ್ಮ ರಿಕ್ಷೆಲ್ಲ ಕಂಪ್ಲೀಟ್ ಮುಳುಗಿ ಮೇಲೆ ಹೊರಗಡೆ ಬಿಟ್ಟಿದೆ.
ಅಂದರೆ ನೆರೆ ಅಂದ್ರೆ ಇದು ಎಲ್ಲಿ? ಜಪ್ಪಿನ ಹೋಗಿರ
ದಕ್ಷಿಣ ಮುಗೇರು ಇದು ಚಿಂತನೆ.
ಅಲ್ಲ, ಇದು ನೆರೆ
ಏನಪ್ಪ ಈ ಸ್ಕೂಲ್ ವಾಪಸ್ ಇತ್ತು.
ಅಲ್ಲ, ನೆರೆ ನೀರಂದ್ರೆ ಇದು ಮಳೆದಲ್ಲ, ನೆರೆ ನೀರೇ.
ಮಳೆದಲ್ಲಿ ನೆರೆ ನೀರೇ ನೆರೆ ನೀರೇ ನೆರೆ ನೆರೆ ಮಳೆದಲ್ಲಿ ಎಲ್ಲ ಕಡೆಯಲ್ಲಿ ತುಂಬಿ ಉಂಟು. ಎಲ್ಲ ಕಡೆ ಎಲ್ಲ ಕಡೆಯದ್ದು ವರ್ಷ ಬರ್ತಾ ಉಂಟು ನೀರು. ಇಲ್ಲಿ
ಏನಾಗಿದೆ ಈಗ ಮನೆಯೆಲ್ಲ?
ಮನೆಯೆಲ್ಲ ಮುಳುಗಿದೆ ನೋಡಿ. ಇಲ್ಲಿ ಕೆಳಗಿನವರು ಸಂಪೂರ್ಣ ಖಾಲಿ ಮಾಡಿದ್ದಾರೆ ಮನೆಯವರು, ಇಲ್ಲಿ ಯಾರು ಇಲ್ಲ, ಎಲ್ಲಿರ್ಬೋದು. ಮತ್ತು ಆ ಕಡೆಯಿಂದೆಲ್ಲ ಕೆಲವು ಗಾಡಿ ಅದು ಇದೆಲ್ಲ ಮುಳುಗಿ ನೋಡಿ, ಆ ಕಡೆ ಕಾಣ್ತದಲ್ಲ ಗೇರಿ ಎಲ್ಲ ಕಂಪ್ಲೀಟ್ ಮುಳುಗಿ.
ನೀರು ಹೋಗ್ಲಿಕ್ಕೆ ಜಾಗ ಇಲ್ವಾ ಹೇಗೆ?
ಇಲ್ಲ ಇಲ್ಲ, ಈಗ ನೆರೆ ಇಳೀತಾ ಉಂಟು, ನೀರು ಕಮ್ಮಿ ಆಗ್ತಾ ಉಂಟು ನೋಡಿ, ಹೋಗ್ತಾ ಉಂಟು ಈಗ ನೀರು ಕಂಪ್ಲೀಟಾಗಿ ನೀರು ಕಮ್ಮಿ ಆಗ್ತಾ ಉಂಟು.
ತುಂಬ ಮನೆ ಡ್ಯಾಮೇಜ್ ಆಗಿದೆ.
ಇದು ಮೇಲೆ ಫಸ್ಟಲ್ಲಿ ನೋಡಿ, ಅದೇ ರಾತ್ರಿ 3:30ಗೆ ಭಾಳ ಕಷ್ಟದಿಂದ ರಿಕ್ಷೆಯನ್ನು ಕೆಳಗೆ ಕೂತ್ಕೊಂಡು ಅದ ಮೇಲೆ ಒಂದು ಅದನ್ನೇ.
ಇದು ರಾತ್ರಿ 2 ಗಂಟೆ 2:30 ಸ್ಟಾರ್ಟ್ ಆಗಿದೆ. ಎಲ್ಲ ಮನೆಯೊಳಗೆ ನೀರು ತುಂಬಿ.
ಎಷ್ಟು ಮನೆ ಇದು?
ಇಲ್ಲಿ ಕಮ್ಮಿ ಒಂದು 20 ಆ ಕಡೆ ಉಂಟು, ಬೇರೆ ಕಡೆ ಉಂಟು, ಒಂದು 40-45 ಮನೆ ಉಂಟು.
ಎಲ್ಲ ಮನೆ
ಎಲ್ಲ ಈ ಥರ ಆಗಿದೆ. ಎಲ್ಲ ಮನೆಯೊಳಗೆ ನೀರು. ಮತ್ತು ಆಚೆ ಈಚೆ ಅಡ್ಡಾಡಲಿಕ್ಕೆ ಆಗುದಿಲ್ಲ. ಚಿಕ್ಕ ಮಕ್ಕಳು ಇದ್ದವರಿಗೆಲ್ಲ ಕಷ್ಟ ಆಗ್ತದೆ.
ಕೆಲಸಕ್ಕೆ ಯಾರು ಹೋಗಲಿಲ್ಲ?
ಇಲ್ಲ, ಮನೆಯಲ್ಲೇ ಇದ್ದಾರೆಲ್ಲ.
2 ಗಂಟೆಗೆ ಲಕ್ಕಿದೆ. ಲಕ್ಕನಾಗ ನೀರು ಪಿದಾಯಿತ್ತುಂಡು, ಉಲಾಯ್ತಿಜಿ. ಬೊಕ್ಕ ಯಾನ್ ಬರಂದ ಬಂಡು. ಬೊಕ್ಕ 3 ಗಂಟೆ ಲಕ್ಕನ ನೀರು ಬತ್ತುಂಡು. ಯಾನ್ ಉಲ ಸಾಮಾನು ಪೂರ ದಿತ್ತಿಜಿ ಮುಲ್ ಇಂತ ಮುಲ್ ಇಂಚ ಅಂಚ ನೀರು ಬರಂದ ಬಂಡು. ಬೊಕ್ಕ ತೂನ ಪಡ ಪಡ ನೀರು ಪೂರ ಉಲಾಯಿ ಬತ್ತಿನಿ. ದಾಲ ಮಲ್ಪರೆ ಆಯ್ಜಿ. ಪೂರ ಏನ ಬೆಡ್ ಬಿಡ್ ಪೂರ ಕುಂಟು ಬಿಂಟು.
ಬರ್ಸ ಜೋರಿತ್ತು?
ಬರ್ಸ ಜೋರು ಇತ್ತು ಬರ್ಸ. ಹಾಂ.
ಫಸ್ಟ್ ಟೈಮ್ ಇಂಚ ನೀರು ಪೂರ ಬರೋ?
ಎಂಕ್ ಫಸ್ಟ್ ಟೈಮ್ ಮುಲ್ ಅವುಗಳು ಅವಕ್ಲು ಮತ್ತೆ ಬರೋದು. ಇದು ಫಸ್ಟ್ ಟೈಮ್ ಬರ್ತೇನೆ ನೀರು. ಹಾಂ.
ನೀರು ಬರ್ತದ?
ಮೈಕ್ ಮಸ್ತ್ ಲಾಸ್ ಆಂಡ್. ಎನ್ನ ಬೆಡ್ ಬಿಡ್ ಬೊಕ್ಕ ಡಾಕ್ಯುಮೆಂಟ್ ಪೂರ ಹಾಲಾಂಡ್. ಹಾಂ, ಪೂರ ಇಂದು ಕುಂಟು ತುಲೆ ಇರು ತುಲೆ ಇಂಚಿನ ತುಲೆ ಅವು ಬೆಡ್ ಇಂಚಿನ ಇದೆ ವಾ.
ಇಂಚ ನೀರು ಬರ್ರ ದಾದ ಇಂದು ದಾದ ಇಂಚ ತೋಡು?
ತೋಟದ ವಿಷಯ ಇಂಚಿನ ಗೊತ್ತಾಗ ಅವ್ಳು ತೋಟ ಸರಿ ಇಜ್ಜಿ. ತೋಡ್ಲ ನಿಕಲ ಈತಿಲ್ಲೇ ತೋಡುಂಡು. ಐಕ್ ಮಲ್ಲ ತೋಡ ಆವಡು. ಮಲ್ಲ ತೋಡು ಪೋಂಡ ಒಂಜಿ ಸರಿ ಆಪುಂಡು. ಇಂದು ಎಲ್ಲೇ ತೋಡು ಓಲ್ ನೀರು ಪೋಪುಂಡು ಈತ್. ಬೊಕ ಇಂಚಿನ ವಿಷಯ ಗೊತ್ತಿಲ್ಲ ಅಂತ. ಹಾಂ.
ಗೊತ್ತಾಯ್ನ ಇಂಚ ಐತೆ ರಾತ್ರಿ ನಿಕುಲು ಜೈದಿತ್ತಾರ?
ಏನ್ ಜತ್ತಿತ್ತು. ಹೆಂಗೆ 2 ಗಂಟೆ ಫೋನ್ ಬತ್ತುಂಡು, ತುಲ್ಲ ಇಂಚ ಬರ್ಸ ಜೋರುಂಟು, ನೀರು ಬೈದು ತುಲ್ಲ ಪಂಡೆ ಐಕ್ ಹಾಲ್ಡು. ಬೊಕ್ಕ ಯಾನ್ ಲಕ್ಕನಾಗ ಅಪ್ಪ ನೀರು ಇತ್ತು ಜಾತು. ಅಪ್ಪ ಯಾನ್ ಬರ್ಪುಜಿ, ಅಪ್ಪ ನೀರು ಬರ್ಪುಜಿ, ಫಸ್ಟ್ ಸತಿ ಇಂಚ ಬೈದಿನಿ. ಬತ್ತಿನ ಬಟ್ 3 ಗಂಟೆ ಪೂರ ನೀರು ಬತ್ತೀನಿ. ಈಗ ದಾಲ ಮಲ್ಪರೆ ಆಯ್ಜಿ ಕೈ ಕಾಲಾಗ್ರೆ.
ನಿನ್ನೆ ಒಂದು 12:30ಯಿಂದ ಸ್ಟಾರ್ಟ್ ಆಯಿತು ಲೈಟು ಮಳೆನೇ. ಮತ್ತು ಈ ಕಡೆ ಡ್ರೈನೇಜ್ ಕ್ಲೋಸ್ ಆಗಿತ್ತು, ಅದು ಬಂದ್ ಮಾಡಿದ್ದಾರೆ. ಅಂದರೆ ಏನು ಗೊತ್ತಾಯಿಲ್ಲ, ಅದು ಪ್ಲಾಸ್ಟಿಕ್ಕಾ ಎಂತ ಗೊತ್ತಿಲ್ಲ. ಮತ್ತು ಆ ಕಡೆ ತೋಡು ಎಲ್ಲ ಫುಲ್ಲಾಗಿದೆ. ಬೆಳಗ್ಗೆ ಒಂದು 3 ಗಂಟೆ ಬಂದು ನೋಡಿದರೆ ಇಷ್ಟೇ ನೀರು. ಮತ್ತು 4:30 ನೋಡಿದ್ರೆ ಮೇಲೆ, ಇನ್ನೂ ಮೇಲೆ ಪಕ್ಕದ ಮನೆ. ಇಲ್ಲಿ ಚಿಂತಾನೆ ಒಳಗೆ ನೋಡಿದ್ರೆ ಒಂದು 25 ಮನೆಗಳಿದೆ. ಅವ್ರ ಮನೆ ಒಳಗೆಲ್ಲ ನೀರು ಫುಲ್ಲು. ನೈಟೇ ಮಲಗಿಲ್ಲ ಯಾರು. ಎಲ್ಲ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರಲ್ಲಿ ಇದ್ದಾರೆ. ನಮ್ಮ ಈಗ ಜಸ್ಟ್ ಶಾಪ್ ಓಪನ್ ಮಾಡಿ ನೋಡಿದರೆ ಎಲ್ಲ ಮುಳುಗಿತ್ತು. ಹಾಂ, ಮತ್ತು ಕರೆಂಟು ಬೆಳಗ್ಗೆ 4:30ಗೆ ತೆಗೆದರು. ಯಾಕಂದರೆ ಕಂಬ ಟಚ್ ಆಗಿದರೆ ಎಲ್ಲರಿಗೂ ಅಪಾಯ ಅಲ್ಲ, ಅದಕ್ಕೆ ತೆಗೆದಿಟ್ರು. ಮತ್ತು UPS ಎಲ್ಲ ಆಫ್ ಮಾಡಿದ್ವಿ. ಇದು ಪರಿಸ್ಥಿತಿ. ಇದೆಲ್ಲ ನಮಗೆ ದಾರಿಯಲ್ಲಿ ಸಿಕ್ತು ನಮ್ಮ ಐಟಮ್ಸ್ ಎಲ್ಲ, ಡಸ್ಟ್ಬಿನ್ನು, ಟೇಬಲ್ಸು ಎಲ್ಲ. ಎಷ್ಟು ದಿನ ಅಂತ ಗೊತ್ತಿಲ್ಲ. ರೆಡ್ ವಾರ್ನಿಂಗ್ ಕೊಟ್ಟರು, ರೆಡ್ ಅಲರ್ಟು. ಅಂದ್ರೆ ಇಷ್ಟು ಜಾಸ್ತಿ ಅಂತ ತುಂಬ ವರ್ಷ ಆಯಿತು, ಒಂದು 10-18 ವರ್ಷ ಮುಂಚೆ. ಮಳೆದು ನೀರು ಅಷ್ಟು ಜೋರು ಮಳೆ ಇಲ್ಲ, ಇದು ಮಾಮೂಲು ಮಳೆನೇ. ಅದಂದರೆ ಎಲ್ಲ ಕಡೆ ತೋಡು ಫುಲ್ ಆಯ್ತಲ್ಲ, ಅದಕ್ಕೆ ಇಷ್ಟು ನೀರು ಬಂದಿದೆ. ಹೌದು, ತುಂಬ ಈ ಕಡೆ ಎರಡು ಕಡೆ ನಮಗೆ ರೋಡ್ ಬಂದಾಗಿದೆ. ಕುಡುಪಾಡಿ ಸ್ಟಾರ್ಟಿಂಗ್ ಹೈವೇಯಿಂದ ಆ ಕಡೆ ಲಾಸ್ಟ್ ಕಡೆ ಬಂದಾಗಿದೆ. ನಮಗೆ ಆಚೆ ಹೋಗಿಲ್ಲ, ಎಲ್ಲರೂ ರಜೆ, ಮತ್ತು ಡ್ಯೂಟಿ ಯಾರೂ ಹೋಗಿಲ್ಲ. ಈಗ ಎಷ್ಟು ದಿನ ಅಂತ ಗೊತ್ತಿಲ್ಲ.
ಆಗಿದೆ ಫ್ರಿಜ್ ಎಲ್ಲ.
ಹೌದು, ಇದೆಲ್ಲ ಫ್ಲೋಟಿಂಗ್ ಇಲ್ಲಿದೆ. ಈಗ ನಾನು ಬಿಟ್ಟರೆ ನೋಡಿ ಅಷ್ಟೇ, ಕೆಳಗಿರಬೇಕು, ಒಳಗೆಲ್ಲ ನೀರಿರೋ ಹೋಗಿರ್ಬೋದು. ಮತ್ತು ಒಳಗೊಂದು ಫ್ರಿಡ್ಜ್ ಉಂಟು, ತುಂಬ ಐಟಮ್ಸ್ ಇದೆ, ಸ್ಟೇಷ್ನರಿ, ಫ್ಯಾನ್ಸಿ ಎಲ್ಲ.
ಆ್ಯಕ್ಚುಲಿ ಈಗ ಇಲ್ಲಿ ಈಗ ನೀರು ತುಂಬಿ ಇಲ್ಲಿ ಪರಿಸರದಲ್ಲಿ ಇರುವ ಮನೆಗಳಿಗೆಲ್ಲ ಈಗ ನೀರು ತುಂಬಿ ಹೋಗಿದೆ. ಅಲ್ಲಿ ಮನೆಗಳಿರುವ ವಸ್ತುಗಳೆಲ್ಲ ಜಖಮಗೊಂಡಿದೆ. ಹಾಗೆಯೇ ಇಲ್ಲಿ ಇರುವಂಥ ನಮ್ಮ ಸೂಪರ್ ಮಾರ್ಕೆಟ್ ಇದು ಪ್ರೊಡಕ್ಟ್ಸ್ಗಳೆಲ್ಲ ಡ್ಯಾಮೇಜ್ ಆಗಿದೆ. ಸೊ ಈಗ ಸದ್ಯಕ್ಕೆ ನಾವೀಗ ಅದೇ ಚಿಂತಾಜನಕದಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ ಏನು ಮಾಡಬೇಕಂತ.
ಅಂಗಡಿ ಓಪನ್ ಮಾಡ್ಲಿಕ್ಕೆ ಆಗ್ತದೆ?
ಈಗ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಇದು ನೀರು ಹೋಗದೆ ನಮಗೆ ಹೇಗಾದರೂ ಏನು ಮಾಡಲಿಕ್ಕಾಗಲ್ಲ.
ಏನೆಲ್ಲ ಐಟಮ್ ಡ್ಯಾಮೇಜ್ ಆಗಿದೆ?
ಇದರಲ್ಲಿ ಈಗ ನಮ್ಮಲ್ಲೀಗ ಇರುವ ಪ್ರಾಡಕ್ಟ್ಸು ಎಲ್ಲ ಸೂಪರ್ ಮಾರ್ಕೆಟಿಗೆ ಹೋಗುವಂಥ ಪ್ರಾಡಕ್ಟ್ಸ್ಗಳೆಲ್ಲ ಇದೆ ಇಲ್ಲಿ. ಸೊ ಈಗ ಸದ್ಯಕ್ಕೆ ಈಗ ಎಷ್ಟು ನುಕ್ಸಾನ ಆಗಿದೆ ಅಂತ ನಮಗೆ ಗೊತ್ತಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.